ಅಣ್ಣ ಮುಂಜಾನೆ ಏನು ಬಂದ್ರಿ?
ಹಾಂ, ಮುಂಜಾನೆ ಬಂದ್ರಿ.
ಯಾವ್ರಿಂದ ಬಂದ್ರಿ ಅಣ್ಣ?
ಬ್ಯಾಕ್ವರ್ಡ್ ಬಂದ್ರಿ.
ಬ್ಯಾಕ್ವರ್ಡ್ದಿಂದ ರೀ.
ಹಾಂ, ಇವು ಎರಡು ಜೋಡಿ ತಂದ್ರೆ ಒಂದು ಜೋಡಿ ಮಾರಿ ಹೋದಾರ ರೀ.
ಎಷ್ಟು ಹೇಳ್ತೇನ್ರಿ? ಮಾರಿದ್ದೇವು ರೀ.
ಇವು ಮಾರ್ಯಾವ ರೀ.
ಮಾರ್ಯಾವ್ರಿ.
ಹಾಂ, ಇವು ಆರಲ್ಲ ಅದಾವ ರೀ.
ಎಷ್ಟಲ್ಲಿ ಅದಾವ್ರಿ ಇವ? ಆರಲ್ಲ ರೀ.
ಹಾಂ ಹಾಂ, ಎರಡು ಆರಲ್ಲ ಅದಾವ.
ಎರಡೂ ರೀ. ಮೊಟ್ಟೆ ಕೆಲಸಕ್ಕೆಲ್ಲ ಹೋಗ್ತಾವ್ರಿ?
ಹಾಂ, ಎಲ್ಲ ಓಕೆ ರೀ.
ಹಾಂ ಹಾಂ.
ಹಾಂ, ಇವು ರೀ 82ಕ್ಕೆ ರೀ.
ಎಷ್ಟು ಕೊಟ್ರಿ ಅಣ್ಣ? ಹಾಂ ರೀ. 82 ರೀ.
ಹಾಂ, ಆರಲ್ಲ ರೀ.
ಎಷ್ಟಲ್ಲಿ ಅಂದ್ರಿ ಇವ? ಹಾಂ, ಇವ್ರು ಬ್ಯಾಕ್ವರ್ಡ್ದವ್ರನ್ನ ಆರಲ್ಲಿ ಹೋರಿಗಳು 82,000ಕ್ಕೆ ಈಗಾಗಲೇ ವ್ಯಾಪಾರ ಆಗ್ಯಾವಂತ.
ಹಾಂ ಹಾಂ, ಬ್ಯಾಕ್.
ಯಾರು ತೊಗೊಂಡಾರೇನ?
ಹಾಂ ರೀ, ಇವು ವ್ಯಾಪಾರಸ್ಥರು ಯರಗಟ್ಟಿ ರೀ.
ಯಾವ್ರವ್ರು ತೊಗೊಂಡಾರ? ಯಾರ್ಗಟ್ಟೆ ಅವ್ರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
81 05 89 54 72.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 72. ಅದು ನಿಮ್ದು ರೀ?
ಅಲ್ಲ ರೀ, ನಮ್ದು.
ಅಲ್ಲ ರೀ. ಆಯ್ತು ಆಯ್ತು ಅಣ್ಣ. ಒಂದೇ ತಂದಿರಿ ಅವ್ರಿ?
ಹಾಂ ರೀ.
ಹಾಂ ಹಾಂ. ಯಾವ್ರದ್ದು ರೀ ಇದು?
ನಮ್ದು ಒಡಟ್ ರೀ.
ಒಡ್ರಟ್ಟಿ ರೀ. ಹಲ್ಲಾಗ ಹೆಂಗೈತೆ ರೀ?
ಎರಡಲ್ಲಿ ಐತ್ರಿ.
ಎರಡಲ್ಲ ರೀ.
ಹಾಂ ರೀ.
ಇದ್ರ ಜೋಡಿ ಐತ್ರಿ
ಇದು ಜೋಡಿದ್ರಿ, ಅದು ಸರ್ತಿನ ಹೋರಿ ಐತೆ, ಅದನ್ನ ತಂದಿಲ್ಲ ರೀ, ಅದನ್ನ ರೀ.
ಮನೆ?
ಮನ್ಯಾಗ ಐತ್ರಿ ಅದು.
ಹಾಂ ಹಾಂ. ಎಂಥ ಊರು ಅಂದ್ರಿ ಅನ್ನೋದು?
ಅದು ಓಡಾಡೋದು ಐತ್ರಿ ಆದ್ರೆ.
ಹಾಂ ರೀ. ಮತ್ತು ಇದನ್ನು ಉಡ್ಯಾಡಿಲ್ಲ ರೀ?
ಇದನ್ನು ಆಟ ಗಳೆ ಪಳೆ ಬಂಡಿ ಇದೊಂದು ಅದ್ರ ಜೋಡಿ ಓಡಾಡಕ್ಕೆ ಇಟ್ಟಿದ್ದು ರೀ.
ಹಾಂ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತಾರಣ್ಣ ಇದು?
55.
55 ರೀ. ಎಲ್ಲಿ ತನಕ ಬಂದ್ರೆ ಕೊಡೋರಣ್ಣ?
ನೋಡ್ರಿ, ಅದ್ರ 40ರ ಮ್ಯಾಗ ಬಂದ್ರೆ ಕೊಡ್ತಾರೆ.
40ರ ಮುಂದೆ ಬಂದ್ರೆ ಕೊಡ್ತಾರೆ. ಒಡೆ ರೊಟ್ಟಿ ಅಂದಿರಲ್ಲ?
ಹಾಂ ರೀ.
ತಮ್ಮ ಹೆಸ್ರು ರೀ?
ಪಾಂಡು ರೀ.
ಪಾಂಡೂರು. ಅಷ್ಟು ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ನಾನು.
70.
ಆಯ್ತೈತೆ ರೀ?
ಇಲ್ಲ ರೀ.
ಇಲ್ಲ. 70 19.
19384883.
ಇನ್ನೊಮ್ಮೆ ಹೇಳ್ರಿ ಅಣ್ಣ.
70 ರೀ.
ಹಾಂ ರೀ.
19 ರೀ.
ಹಾಂ ರೀ. ಹಾಂ ರೀ.
384883.
ಹಾಂ ರೀ. Thanks ಅಣ್ಣ. ನಮಸ್ಕಾರ ರೀ. ಎಲ್ಲಿಂದ ಬಂದ್ರಿ ಅಣ್ಣ?
ಇಲ್ಲೇ ಮೂಡಿ ಅಂದ್ರೆ ರೀ.
ಮೂಡಲಗಿ ಅಣ್ಣ ರೀ.
ಹಾಂ ರೀ.
ಪುಟ್ಯಾಗಳು ಸ್ಕೂಲ್ ಸೂಟಿ ಏನಂತಲೇ ಬಂದಾರೇನು ರೀ?
ವಾರ್.
ಪುಟ್ಯಾಗಳು ನಿಮ್ಮ ಜೊತೆ ಸ್ಕೂಲ್ ಸೂಟಿ ಏನಂತಲೇ ಬಂದಾರ ಅಲ್ರಿ?
ಹಾಂ ರೀ.
ಹಾಂ ಹಾಂ.
ವಾರ ಇರತ್ತಾರ ರೀ ಅವ್ರು.
ಇರತ್ತಾರ ರೀ.
ಹ್ಞೂ ರೀ.
ದ್ಯಾಸ ಐತ್ರಿ ಹೋರಿಗಳ್ದ.
ಹ್ಞೂ ರೀ.
ಹಾಂ ಹಾಂ. ಹಲ್ಲಾಗ ಹೆಂಗದವ್ರಿ?
ಎರಡಲ್ಲಿ ಎರಡಲ್ಲಿ ರೀ.
ಎರಡಲ್ಲಿ?
ಎರಡು ಎರಡಲ್ಲಿ ರೀ.
ಎರಡು ಎರಡಲ್ಲಿ ರೀ.
ಹಾಂ ರೀ.
ಹಾಂ. ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಇವಕ್ಕೆ 95 ರೀ.
ಎಷ್ಟು ಅಣ್ಣ?
95 ರೀ.
95 ರೀ. ಹ್ಞೂ, ಚಂದ ಅದಾವ್ರಿ.
ಹಾಂ ರೀ.
ಹುಡ್ಯಾಡಿ ರೀ?
ವಾರ್.
ಹುಡ್ಯಾಡಿ ರೀ?
ಹಾಂ, ಎಲ್ಲ ಕ್ವಾಲಿಟಿ ಬಂಡಿ ರೀ, ಎಂಟಿ ಎಲ್ಲ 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 ಕ್ವಾಲಿಟಿ ಎಲ್ಲ ರೀ.
ಇವು ಗಳೆಗಡೆ ಎಲ್ಲ ರೀ ಹೋಗ್ತಾವ್ರಿ?
ಹಾಂ ರೀ.
ಹಾಂ ಹಾಂ. ಎಲ್ಲಿ ತನಕ ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇವ್ರ 10 85 ಕೊಡಿದ್ರಿ.
ಎಷ್ಟು ಅಣ್ಣ?
80 ಬಂದ್ರೆ ಕೊಡಿದ್ರಿ.
80ರ ಮುಂದೆ ರೀ.
ಹಾಂ.
ಹಾಂ ಹಾಂ. ಎರಡು ಎರಡಲ್ಲಿ ಅಂದ್ರೆ ಹೌದಿಲ್ಲ ರೀ?
ಹಾಂ, ಎರಡು ಎರಡಲ್ಲಿ ರೀ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
99 ರೀ 80 902641.
ಹಾಂ ರೀ. ಹಾಂ ರೀ. ಹಾಂ ಹಾಂ, ಆಯ್ತು ರೀ. ತಮ್ಮ ಹೆಸ್ರು ರೀ?
ಈರಪ್ಪ ಸಿಕ್ಕಿರಿ.
ಹಾಂ, ಬರ್ರಿ ಬರ್ರಿ. ಎಷ್ಟು ಊರುಗಳು ಸಾಕಿದೀಪ?
ನಾವ್ರಿ ವೆದರ್.
ಇವು ಎರಡು ಅದಾವ ಮನ್ಯಾಗ.
ಹಾಂ.
ಮತ್ತು ಇವನ್ನ ಕೊಟ್ರ ಮತ್ತು ಒಯ್ಯವ್ರ?
ಹಾಂ.
ಹಾಂ, ಮತ್ತು ಬ್ಯಾಡ ಅಂದಿರ್ಬೇಕಲ್ಲ ಕೊಡಾಕ ಪಪ್ಪಾಗ.
ಹಾಂ ರೀ, ಬ್ಯಾಡ ಅಂದ್ರೂ ಕೊಡೋಣ ಅಂತನ್ರಿ.
ಮತ್ತು ಬೇರೆ ತೊಗೊಳವ್ರ?
ಹಾಂ.
ಯಾಕೆ ಶಾನೆ ಅದಾವ ಇವು ಹೋರಿಗಳು?
ಹಾಂ.
ಹಿಡಿತೀರಿ ನೀವೆಲ್ಲ?
ಹಾಂ.
ಮೇಸ್ತೀರಿ?
ಹಾಂ.
ಬಂಡಿ ಕೊಳಕಟ್ಟೇರಿ?
ಹಾಂ.
ಯಾವ ಕ್ಲಾಸ್ ಪೈಗ?
ನಾ ಫಿಫ್ತ್ ರೀ, ಇದು ನಾಲ್ಕನೇ.
ಹೌದೇನಾ? ಹಾಂ, ಹೊರಗೊಳದೊಳಗೆ ಎಲ್ಲ ಗೊತ್ತಾಕೈತೆ? ಏನೇನು ಗೊತ್ತಾಕೈತಪ್ಪ? ಸುಳಿ ಪಳಿ ಎಲ್ಲ ಗೊತ್ತದಾವು?
ಇಲ್ಲ.
ಇಲ್ಲ, ಇನ್ನೂ ಕಲ್ತಿಲ್ಲ ಅವನ್ನೆಲ್ಲ.
ಹಾಂ.
ಹಾಂ, ಆಯ್ತು, ಇದನ್ನು ಮಾಡ್ಬೇಕು, ಅದ್ರ ಜೋಡಿ ಸ್ಕೂಲಿಗೂ ಹೋಗ್ಬೇಕಪ್ಪೆ.
ಹಾಂ.
ಏನ ಸೂಟಿ ಇದ್ದಾಗಷ್ಟೇ ಈ ಕಡೆ ಬರೋದ, ಇಲ್ಲಾಂದ್ರೆ ಸ್ಕೂಲ್ಗೆ.
ಹಾಂ. ಹಾಂ.
ತಿಳಿತಿಲ್ಲ? ಎಲ್ಲಿಂದ ಬಂದ್ರೇನ?
ಕಂಕ ನೋಡಿ.
ಕಂಕನವಾಡಿ ರೀ. ಹಲ್ಲಚ್ಚವ್ರಿ ಊರುಗಳು?
ಒಂದು ಹಚ್ಚೈತ್ರಿ, ಒಂದು ಹಚ್ಚಲ್ಲ.
ಯಾವ್ದು ಹಚ್ಚೈತ್ರಿ?
ಹಚ್ಚ ಕಡೆ ಹಚ್ಚೈತಿ.
ಅದು ಹಚ್ಚೈತೇನು ರೀ?
ಹಾಂ, ಇನ್ನು ಹಚ್ಚಲ್ಲ.
ಇದು ಇನ್ನೊಂದು ಹಚ್ಚಿಲ್ಲ ರೀ. ಹಾಂ, ಎಷ್ಟು ವರ್ಷದ್ದು ರೀ? ಒಂದು 2 ವರ್ಷದ್ದು?
2 ವರ್ಷದ್ದು.
2 ವರ್ಷದ್ದು. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 55 ಹೇಳ್ತೀವಿ ರೀ ಜೋಡಿ.
ಜೋಡಿ ರೀ. ಎಷ್ಟು ಬಂದ್ರೆ ಮುಗಿಸೋಳು ವಿಚಾರ ಐತ್ರಿ?
ಏನು 45 ಬಂದ್ರೆ ಕೊಡೋಲ್ಲ.
45 ಹಿಡ್ಕೊಂಡ್ರಿ. ಹಾಂ ಹಾಂ. ಹುಡ್ಯಾಡಿ ರೀ?
ಹಾಂ, ಕೊಳಗಟ್ಟಿದ್ರಿ.
ಕೊಳಗಟ್ಟೆ ರೀ.
ಕೊಳಗಟ್ಟಿ.
ಬಂಡಿ ರೀ.
ಹಾಂ.
ಹಾಂ, ಜೋಡಿ ಹೋಗ್ತಾವ್ರಿ?
ಹಾಂ, ಹೋಗ್ತಾವ್ರಿ.
ಆಯ್ತವೇನು ರೀ?
ಇಲ್ರಿ.
ಹಾಂ ರೀ.
ಏನು ಹಾಯಂಗಿಲ್ಲ ರೀ, ಬಿಡಂಗಿಲ್ಲ.
ತಮ್ಮ ಹೆಸರು ರೀ?
ಬರ್ಸಪ್ಪ ರೀ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ನಂಬರ್ ಹೇಳಕ್ಕೆ ಬರಂಗಿಲ್ಲ ರೀ.
ನಿಮ್ಮ ಜೋಡಿ ಯಾರು ಬಂದಾರ ರೀ?
ನಮ್ಮ ಹುಡುಗ ಬಂದನ್ರಿ ಅಲ್ಲಿ ಚಾ ಕುಡಿಯಕ್ಕೆ.
ಅಲ್ಲಿ ಮೊಬೈಲ್ನಾಗ ಐತೇನು ರೀ ನಂಬರ?
ಆಯ್ತ್ರಲ್ಲ.
ಹೇಳ್ರಿ ಅಣ್ಣ ನಂಬರ್ ರೀ.
ಅದಾವಲ್ಲ.
ಸಿಕ್ಕೈತ್ರಿ? ಹೇಳ್ರಣ್ಣ.
73
ಹಾಂ ರೀ.
49 26
73 49 26
41 71.
41 71. ಆಯ್ತು. ಹಾಂ, ಎಲ್ಲಿಂದ ಬಂದ್ರಿ?
ಓರ್.
ಎಲ್ಲಿಂದ ಬಂದ್ರಿ?
ಹರಿಗಿರಿ.
ಹಾರುಗೇರಿಂದ ರೀ. ಮುಂಜಾನೆ ಬಂದಂಗತ್ರಿ.
ಹಾಂ ಹಾಂ.
ಇದು ಹೆಂಗೈತ್ರಿ ಹೋರಿ ಹಲ್ಲಾಗ?
ದಾಂಡೇಲಿ ಕಿರಿದಾವ.
ದಂಡಿ ಅಲ್ರಿ.
ಹಾಂ, ಅಷ್ಟೇ.
ಅಂದ್ರೆ ಎಷ್ಟು ವರ್ಷ ರೀ ಈಗ ಅದಕ್ಕೆ ಅಂದಾಜು ರೀ?
ಅಂದಾಜು ನೋಡ್ರಲ್ಲ, ದಾಂಡೇಲಿ ಕಿರಿದಾವ್ರಿ ಈಗ.
ಹೌದೇನು ರೀ? 5-6 ವರ್ಷದ್ದು ಇರ್ಬೋದು ರೀ. ಆಯ್ತೈತ್ರಿ?
ಏ ಎಲ್ಲಿ?
ಒಂದೈತ್ರಿ ಇದು? ಐತ್ರಿ ಜೋಡಿ ರೀ?
ಅಲ್ಲಿ ಆಚೆ ಕಡೆ ಐತ್ರಲ್ಲ.
ಐತ್ರಿ.
ಎಬ್ಸೋಗದಲ್ಲ.
ಏ ಬ್ಯಾಡ್ರಿ ಮಕ್ಕಳು ಪಾಪ. ಇವೆರಡು ಜೋಡಿ ಏನ್ರಿ ಇವ?
ಹಾಂ ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕ?
ಇವು 1.40 ಹೇಳ್ತಿರಲ್ಲ.
ಅಲ್ಲೇ ಮುಂದೂರಿ.
ಹಾಂ ಸರಿ. ಏನು?
ಕಿಮ್ಮತ್ತು ಏನು ಹೇಳಿರಿ?
1.40 ರೀ.
1,40,000 ರೀ. ಎಷ್ಟು ಬಂದ್ರೆ ಕೊಡೋರಿ?
ಅವು ಅಲ್ಲಿ ಒಂದು ಆಗ 1.26 ಕೊಡ್ತೀವಿ.
1.20 ರೀ, ಎಡಬಲ್ಲ ರೀ.
ಹಾಂ.
ಅನ್ನಾನು ನಿಮ್ಮವ್ರ ರೀ?
ಹಾಂ ರೀ.
ಹಾಂ ಹಾಂ. ಅವು ನಿಮ್ಮವು ರೀ ಆಚೆ ಕಡೆವ?
ಅಲ್ರಿ.
ಅಲ್ರಿ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. 9972408456. ಹಾಂ, ಹಾರುಗೇರಿ ಬಂದಿರಲ್ಲ?
ಹಾಂ.
ಬರೋಬರ್ ಬರೋಬರ್. ಹಾಂ, ಏನು ಶರ್ತೇನು ಏನ್ರಿ ಇವ?
ಏ ಇಲ್ಲ, ಗಾಡಿ ಬಾಯಿ ಹೊಲ್ದಾಗಲ್ಲ.
ಬಾಡಿಗೆ ಹೊಡಿತೀರಿ?
ಭೂಮ್ಯಾರೇನಣ್ಣ?
ಹ್ಞೂ ರೀ.
ಇದೇ ಬಂದೀನಿ ರೀ, ನೀವು ಇದ್ದಿರಲಿಲ್ಲ.
ಬರಬ್ಬರಿ.
ಅಣ್ಣಗಳು ಹೇಳಿರ್ರಿ, ರೇಟ್ ಅಂತೂ ಏನು ಹೇಳಿಲ್ಲ. ಎಷ್ಟಲ್ಲಿ ಐತ್ರಿ ಅದು?
ಇದು ನಾಲ್ಕಲ್ಲಿ ಐತ್ರಿ ಸರ.
ನಾಲ್ಕಲ್ಲಿ ರೀ.
ಹ್ಞೂ ರೀ.
ಇದ್ರ ಜೋಡಿದ್ರಿ?
ಇದ್ರ ಜೋಡಿದ ಕೊಟ್ಟೇವ್ರಿ ಸರ್.
ಕೊಟ್ಟದ್ರಿ?
ಹ್ಞೂ ರೀ.
ಇವತ್ತ ಕೊಟ್ರಿ?
ಏ ಇಲ್ಲ ರೀ, ಮೊನ್ನೆ ನಿನ್ನೆ ಶನಿವಾರ ಕೊಟ್ಟೇವ್ರಿ.
ಯರಗಟ್ಟಿ ಒಳಗೆ ರೀ. ಹಾಂ ಹಾಂ ಹಾಂ. ಇದನ್ನೇನು ಹುಡಿಯರಿ ಎಲ್ಲ ಕಡೆ ರೀ?
ಎಲ್ಲ ಕಡೆ ರೀ, ಎಡಕ್ಕೆ ಎಲ್ಲ ರೀ.
ಗಳೆಗಾಡ ರೀ. ಹಾಂ, ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ?
ಇದಕ್ಕೆ 70,000 ರೀ.
70,000 ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋರಿ?
60-62 ಸಾವಿರ ಬಂದು ಕೊಡ್ತೀವಿ ರೀ.
60ರಿಂದ 62 ಸಾವಿರ ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಹಾಂ ಹಾಂ. ಮುಂಜಾನೆನ ಬಂದಂಗೆ ಆತನ.
ಹ್ಞೂ ರೀ.
ತಮ್ಮ ಹೆಸರು ರೀ ಹೊಸಳ್ಯಾಗ?
ಹನುಮಂತ ರೀ.
ಹನುಮಂತ ರೀ.
ಹ್ಞೂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ನಾನು.
63 ರೀ.
ಹಾಂ ರೀ.
64 11 ರೀ.
ಹಾಂ ರೀ. ಹಾಂ ರೀ.
35 00 ರೀ.
ಹಾಂ ರೀ. ಆಯ್ತು ಆಯ್ತು ರೀ, ಆಯ್ತು ರೀ.
ಹಂಗೆ ಹಿಡಿ ಎದುರು ನಿಂದ್ರ ಬೇಡ, ಹುಡುಗ ಹೋರ್ಗೋ ದನಗಳೇ ಒಟ್ಟು ಉಗುಳು ಅಂದ್ರನ ಹಿಂಗ ಸುಳ್ಳು ಆಡಲ್ಲ. ಗಾಟ್ಲಾಗ ಓಣ್ಗಿನ ಸುಕ್ಕೋತಾನ, ಏನು ಮಾಡವ?
ಅಣ್ಣ, ಯಾವ್ರಿಂದ ಬಂದ್ರಿ?
ಯಾರು ಪೇಟೆಗೆ ಯಾರು ಖರೀದಿ ಬಿಡ್ತಾರೆ ಎತ್ತ.
ಹೊಸಳ್ಳಿ ಅದು ರೀ. ಇದು ಹೊಸಳ್ಳಿ ಅಲ್ರಿ?
ಹಿಡ್ಕೊ, ಎರಡು ಮುಗ್ದಾನ ಗಚ್ಚಂಗೆ ಹಿಡ್ಕೊ.
ಹಿಡ್ಕೊಂಡ್ ಈಚೆ ಕಡೆ ಹಿಡ್ಕೊಂಡ್.
ಈಗ ನೀರು ಕುಡ್ಸಕ್ಕೆ ಹೊಂಟ್ರಿ ಅವಲ್ರಿ?
ಹ್ಞೂ ರೀ ಸರ್.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಅವಕ್ಕ?
ಇವಕ್ರೇ
1,80,000 ರೀ. ಹಾಂ ಹಾಂ. ಎಷ್ಟು ಬಂದ್ರೆ ಕೊಡ್ತೀರಿ? 1.50 ರೀ. ಹಾಂ ಹಾಂ. ಹಲ್ಲಾಗ ಹೆಂಗದಾವ ರೀ?
ಇವ್ರೇ ಎಡ ಈಚೆ ಕಡೆ ಎಡಲ್ಲಿ ಐತ್ರಿ ಸರ, ಇದು ನಾಲ್ಕಲ್ಲಿ ಐತ್ರಿ.
ಈಗ ಇದು ಸ್ವಲ್ಪ ಮಾಸ ಐತಿ, ಇದು ಹೆಂಗೈತ್ರಿ? ಹಾಂ ರೀ.
ಇದು ನಾಲ್ಕಲ್ಲಿ ಐತ್ರಿ ಸರ್. ಏ ನಾಲ್ಕಲ್ಲಿ ಓ ಮರ, ನಾಲ್ಕಲ್ಲಿ ಐತ್ರಿ.
ಆರಲ್ಲಿ ಐತೇನು ರೀ? ನಾಲ್ಕಲ್ಲಿ ರೀ. ಮತ್ತು ಇದು ರೀ?
ಅದು ಎಡಲ್ಲಿ ಐತ್ರಿ ಸರ್.
ಎರಡಲ್ಲಿ ಐತಿ. ಒಂಚೂರು ಮುಂದೆ ತೋರ್ಲ.
ಬಾ
ಹಂಗೆ ಹೊಡ್ರಿ, ಒಂದು ಎರಡು ಹೆಜ್ಜೆ, ಇನ್ನೊಂದು ಎರಡು ಹೆಜ್ಜೆ ಹೊಡ್ರಿ ಹಂಗೆ ಹೊಳಸ್ರಿ.
ಬಾ ನಡಿ.
ಪಾಪ ಬಿಸಿಲು ಭಾಳ ಐತ್ರಿ.
ಹಾಂ ನಡಿ, ಸುಮ್ಮ ಒಂದಕ್ಕೆ ನಡಿ ಬಾ.
ಹಾಂ, 1.50 ಹಿಡ್ಕೊಂಡು ಕೊಡ್ತೀನಿ ಅಂದಿರಲ್ಲ ನಾ?
ಹ್ಞೂ ರೀ.
ಹಾಂ, ಅಲ್ಲೊಂದು ರಾಜ ಹುಲಿ ಬತ್ರಲ್ಲ, ಹಾರುಗೇರಿ ಇದ್ರ ಅದ.
ಬಾ. ಓ
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಹೇಳ ಡ್ರೈವರ್ ನಿಂದೊಂದು ಹಿಡ್ದ್ರ ಅದನ್ನ ಹೋರಿ ಜಗ್ಗಿ ಹಿಡ್ಕೊ.
ಹಾಂ ರೀ. 9611302372. ಆಯ್ತು ಹೇಳ್ರಿ.